ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ಶಿವಣ್ಣನಿಗೆ ಥ್ಯಾಂಕ್ಸ್ ಹೇಳ್ತೀನಿ ಪ್ರೇಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾ ಟೈಟಲ್ ಫಿಕ್ಸ್ ಆಗಿ ನಾವು ಅನೌನ್ಸ್ಮೆಂಟ್ ಲೇಟ್ ಯಾಕೆ ಮಾಡಿದ್ದು ಅಂತಂದರೆ ಸಿನ್ಮಾ ಕಂಪ್ಲೀಟ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ನನಗೆ ಫುಲ್ ಸಿನ್ಮಾ ಕಂಪ್ಲೀಟ್ ಆಗಲಿ ಆಮೇಲೆ ಮಿಕ್ಕಿದ್ದೇನೆ ಇದ್ರೂ ಪ್ರಮೋಷನ್ ಶುರು ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದು ಎಕ್ಸಾಕ್ಟ್ ಒಂದು ಸಿಕ್ಸ್ ಮಂತ್ಸಲ್ಲೇ ಪಿಕ್ಚರ್ಗಳನ್ನು ಕಾಪಿ ತೆಗೆದು ರಿಲೀಸ್ ಮಾಡಬೇಕು ನಾವು ಜನ್ವರಿ ಎಂಡಿಗೆ ಶುರು ಮಾಡೋದು ಈ ಸಿನಿಮಾನ ಶೂಟಿಂಗು ಸೊ ಆಲ್ಮೋಸ್ಟ್ ನನಗೆ ಈ ಟೈಮಲ್ಲಿ ಜೂನ್ ಜುಲೈ ಒಳಗಡೆ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ರು ಆಗುತ್ತೆ ಕರೆಕ್ಟಾಗಿ ಪ್ಲಾನ್ ಮಾಡಿದ್ರೆ ಈ ಥರ ಒಂದು ಸಿನಿಮಾ ಮಾಡಬಹುದು ಬೇಗ ಬೇಗ ಸಿನ್ಮಾ ಆಗಬೇಕು ಅನ್ನೋ ಉದ್ದೇಶದಿಂದ ತಗೊಂಡಿದ್ದ ಪ್ರಾಜೆಕ್ಟು ಸೆಂಟ್ರಲ್ ನಮಗೆ ಫಾರೆಸ್ಟ್ ಶೂಟಿಂಗ್ ಇದ್ದಿದ್ದರಿಂದ ಕೆಲವೊಂದು ಫಾರೆಸ್ಟ್ ಪರ್ಮಿಷನ್ಸ್ ಅದೆಲ್ಲ ಸ್ವಲ್ಪ ನಮಗೆ ಸೆಂಟ್ರಲ್ ಸ್ವಲ್ಪ ನಮಗೆ ಅದು ಗೊತ್ತಾಯ್ತು ಟಫ್ ಇದೆ ಅಂತ ಅಂದ್ಬಿಟ್ಟು ಎರಡು ಮೂರು ಇನ್ಸ್ಟೆಂಟ್ ಇಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಸೀರಿಯಸ್ ಆಗಿ ಅದನ್ನ ಸ್ಕೂಟಿ ಮಾಡೋಕೆ ಶುರು ಮಾಡಿದ್ರು ಹಾಗಾಗಿ ಸ್ವಲ್ಪ ಡಿಲೇ ಬಂತು ಅದರ್ವೈಸ್ ದಟ್ ವಾಸ್ ಇಂಟೆನ್ಶನ್ ಅಂಡ್ ಯಾವಾಗ ನಾವು ಟೈಟ್ಲ್ ಅನೌನ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ವಿ ನಮ್ಮ ತಲೆಗೆ ಶಿವಣ್ಣ ಬಿಟ್ಟರೆ ಬೇರೆ ಬಂದಿಲ್ಲ ಇಷ್ಟೇ ಕಾರಣ ನಮಗೆ ಈ ಟೈಟಲ್ಲು ಏಳು ಏಳು ಮಲೆ ಅಂತಂದರೆ ಶಿವನ್ ಬಿಟ್ಟರೆ ಹಿಂಗೆ ಯಾರು ಬಂದಿದ್ದು ನಾನು ಲಾಂಚ್ ಮಾಡೋಕ್ಕಾಗತ್ತೆ ಹಾಗಾಗಿ ನನ್ನ ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಅವರು ಒಂದೇ ಮಾತಿಗೆ ಒಪ್ಕೊಂಡು ಬಂದರು ಆ್ಯಂಡ್ ಎಲ್ಲ ಭಾಗದಲ್ಲೂ ಕರ್ನಾಟಕದ ಎಲ್ಲ ಭಾಗದಲ್ಲೂ ಏಳು ಮಲೆ ಅಂತ ಒಂದು ಊರು ಮಲೆ ಮಹದೇಶ್ವರ ಅಂತ ದೇವಸ್ಥಾನ ಅದು ಅದರದ್ದು ಒಂದು ಪವರ್ಫು ಏನು ಅನ್ನೋದನ್ನು ಸಿನಿಮಾ ಮುಖಾಂತರ ಹೇಳಿದ್ರಲ್ಲ ಬಹುಶಃ ಫ್ಲಾಗ್ ಬೇರರ್ ಅಂತಂದ್ರೆ ಶಿವಣ್ಣ ಸರ್ ಅಂಡ್ ಪ್ರೇಮ್ ಸರ್ ನಾನು ಒಂದು ಎಲ್ಲರೂ ನಾವು ಜೋಗಿ ಎಷ್ಟು ನಾವು ಬ್ಯಾಕ್ ಡ್ರಾಪ್ ಇಟ್ಕೊಂಡು ಆ ಭಾಷೆನ ಇಟ್ಕೊಂಡು ಆ ಸಾಂಗ್ನ ಇಟ್ಕೊಂಡು ನಾವೆಲ್ಲ ಎಷ್ಟು ಸೆಲೆಬ್ರೇಟ್ ಮಾಡಿದ್ವು ಅದಕ್ಕೆ ಎಷ್ಟೋ ಮುಂಚೆನೆ ಜನ್ಮದ ಜೋಡಿನಲ್ಲಿ ಕೂಡ ನಾಗಪ್ಪಣ್ಣ ಸರ್ ಶಿವಣ್ಣ ಅದನ್ನ ಕೋಲು ಮಾಡಿ ತಗೊಂಡ್ಬಂದು ಅವತ್ತಿ ಕೂಡ ನಮ್ಗದನ್ನ ಎಜುಕೇಟ್ ಮಾಡ್ಕೊಂಡ್ ಬಂದಿದ್ರು ಸಿನಿಮಾ ಮುಖಾಂತರ ಈ ಪ್ರಾಂತ್ಯನ ಎಜುಕೇಟ್ ಮಾಡ್ಕೊಂಡು ಬಂದಿದ್ರು ಸೊ ಹಾಗಾಗಿ ನಮಗೆ ಇಟ್ ವಾಸ್ ಅ ಬ್ಲೆಸ್ಸಿಂಗ್ ಫ್ರಮ್ ಶಿವಣ್ಣ ನಮಗೆ ಟೈಟಲ್ ಲಾಂಚ್ ಆಗ್ತಾ ಇರೋದು ಸಿನಿಮಾ ಅಫ್ಕೋರ್ಸ್ ಒಂದೊಂದು ಕತೆ ಎಕ್ಸೈಟ್ ಆಗಬೇಕು ಆಮೇಲೆ ನಾವು ಪ್ರೊಡಕ್ಷನ್ ಮಾಡಬೇಕು ಬರೋದು ಪುನೀತ್ ಕ್ಲೀನ್ ಆಗಿ ಈ ಎಕ್ಸಾಮ್ ಅಲ್ಲಿ ಯಾರೋ ನಾವು ಏನೋ ಒಂದು ಸೀನಿಯರ್ಸ್ ಎಲ್ಲ ಒಂದು ನೋಟ್ಬುಕ್ಗಳು ಇಸ್ಕೊಂಡು ತಿಳ್ಕೊಂಡಿರ್ತೀವಿ ಏನಾಗಿತ್ತು ಎಕ್ಸಾಮ್ ಅಲ್ಲಿ ಏನೇನು ಓದಿದ್ರು ಅಂತೆಲ್ಲ ಮಾರ್ಕ್ ಮಾಡ್ತೀವಲ್ಲ ಹಂಗೆ ಪುನೀತ್ ಜಡೇಶ್ ಒಂದು ಕೇಸ್ ಸ್ಟಡಿನ ನೋಡ್ಬಿಟ್ಟಿದ ಓಹೋ ಜಡೇಶ್ ಏನ್ ಮಾಡ್ದ ಹಿಂಗ್ ಜಡೇಶ್ ಹಿಂಗೆ ಬಂದ್ರು ಗುರು ಶ್ರೀಷ್ ಒಂದು ಕತೆ ಹೇಳಿದ್ರು ಒಂದು ಲೈನ್ ಹೇಳಿದ್ರು ಅಲ್ಲಿಂದ ಶುರು ಆಯಿತು ಒಂದು ಜರ್ನಿ ಕೊನೆಗೆ ತರುಣವ್ರು ಪ್ರೊಡಕ್ಷನ್ ಮಾಡಿದ್ರು ಅಲ್ಲಿಂದ ನೆಕ್ಸ್ಟು ಕಾಟೇರ ಜಡೇಶ್ ಬಂದರು ಸೊ ಒಂದು ಬ್ಯೂಟಿಫುಲ್ ಜರ್ನಿ ಇದೆ ಅಂತ ನನ್ನ ಹತ್ರ ಫಸ್ಟ್ ಅದೇ ಬಂದರು ಅವ್ರೆಲ್ಲ ಇಬ್ಬರು ಫ್ರೆಂಡ್ಸೆ ಸರ್ ನಾನು ಕಾಟೆರ ವರ್ಕ್ ಮಾಡಬೇಕು ಸರ್ ಸೊ ಬೇಡ ಯಾಕಪ್ಪ ಈಗ ಆಲ್ರೆಡಿ ನೀನು ತುಂಬ ಸಿನಿಮಾಗಳು ದೊಡ್ಡ ದೊಡ್ಡದೆಲ್ಲ ಮಾಡ್ತೀನಿ ಲಿರಿಕ್ಸ್ ಬರೀತಿದ್ಯಾ ನೀನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯಾಕಪ್ಪ ಇಲ್ಲ ಸರ್ ನೀವು ನನ್ನ ಕೆಲಸ ನೋಡಿ ಫಸ್ಟು ನಾನು ಇವತ್ತ ಟ್ರೈ ಮಾಡ್ತೀನಿ ನಾನು ವರ್ಕ್ ನೋಡಿ ನೀವು ಆಮೇಲೆ ಹೇಳಿ ಸರ್ ಅಂತಂದರು ಆಯ್ತು ಪುನಿ ಬನ್ನಿ ಅಂತ ಅಂದ್ಬಿಟ್ಟು ಕಾಟೆರ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಂದ ಶುರು ಹೋಗ್ತಾ ಅರ್ಧ ಸಿನಿಮಾ ನಡೀತಿದ್ದಂಗೆ ಸರ್ ಒಂದೇ ಒಂದು ಐದು ಹೇಳ ಸರ್ ಅಂದ ಬಾ ಮ್ಯಾಟ್ರಿ ಬಾ ಹಿಂಗೇನು ಅಂತ ಅಂದ್ಬಿಟ್ಟು ಕೇಳೋಕೆ ಶುರು ಮಾಡಿದೆ ಕೇಳ್ತಾ ಕೇಳ್ತಾ ಇಲ್ಲ ಪುನಿ ಇದು ಹಿಂಗಲ್ಲ ಹಿಂಗಲ್ಲ ಅಂದರೆ ಅವ್ರ ಒಂದು ಸ್ಟ್ರೆಂತ್ ಏನು ಅಂತಂದರೆ ಏನು ಹೇಳಿದ್ರು ಕೇಳಿಸ್ಕೊಳೋ ಒಂದು ಕಿವಿ ಇದೆ ಈಗ ತೊಗೊಳಲ್ಲ ಏನು ಆ ಕಡೆ ಟೇಬಲ್ ಆ ಕಡೆ ಕುತ್ಕೊಂಡು ನೀನು ಹೇಳ್ಬಿಟ್ರೆ ಅದು ಕರೆಕ್ಟ್ ಆಗ್ಬಿಡತ್ತಾ ಅನ್ನೋ ಜಜ್ಮೆಂಟ್ಗೆ ಬಂದಿಲ್ಲ ನಾವು ಕರೆಕ್ಟ್ ಹೇಳ್ತೀವಿ ಅಂತ ನಾನು ನಂಬಲ್ಲೂ ಬಟ್ ನನಗೆ ಅನ್ಸಿದ ಒಪಿನಿಯನ್ ಮಾ ಶೇರ್ ಮಾಡ್ತಿದ್ದೆ ಅದನ್ನೆಲ್ಲ ತಗೊಂಡು ಅದನ್ನೆಲ್ಲ ಕಾಯಿನ್ ಮಾಡಿಕೊಂಡು ಒಂದು ಕತೆ ಬಂದಾಗ ಹೇಳ್ತಾರೆ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತ ಅವನಿಗೆ ಹೇಳಿರಲಿಲ್ಲ ಅವನು ಆ ಥರ ಬೇರೆ ಯಾರೇ ಪಿಚ್ ಮಾಡೋಣ ಪುನೀ ಅಂತಂದರೆ ಅವನೇ ಒಂದು ಕೇಳಿದ್ದೆವು ಸರ್ ನೀವು ನನ್ನ ಬ್ಯಾಕ್ ಮಾಡಿ ಸರ್ ಅಷ್ಟೇ ಈ ಸಿನಿಮಾಗೆ ನನ್ನ ಜೊತೆಗೆ ನಿಂತ್ಕೊಡಿ ಅಂತ ಆಯ್ತು ಕುರಿ ಅಂತ ಅಂದ್ಬಿಟ್ಟು ಒಂದು ಸಬ್ಜೆಕ್ಟ್ನ ಲಾಕ್ ಮಾಡಿದ್ವಿ ಅದು ಲಾಕ್ ಮಾಡಿದ್ಮೇಲೆ ಫಸ್ಟ್ ನಾನು ಫೋನ್ ಫೋನಲ್ಲಿ ನಮ್ಮ ಅಟ್ಲಾಂಟ ರಾಗೇನ ಸರ್ ಹೇಳ್ತೀನಿ ಸರ್ ಇದರದ್ದು ಒಂದು ಕಥೆ ಇದೆ ಅಂತ ಸೊ ಅವ್ರು ಹೇಳ್ತಾರೆ ತರುಣ್ ಇದು ನಾವೇ ಮಾಡೋಣ ಅಂತ ಅಂದ್ಬಿಟ್ಟು ಸೊ ನನ್ನ ಜೊತೆಗೆ ಅವರು ಅಟ್ಲಾಂಟ ರಾಗೇಂದ್ರ ಸರ್ ಬರ್ತಿದ್ದಂಗೆ ಈ ಸಿನಿಮಾ ಒಂದು ಪ್ರೊಡಕ್ಷನ್ ಶುರು ಮಾಡ್ತೀವಿ ಯಾಕಂದ್ರೆ ಪ್ರೊಡಕ್ಷನ್ ಮಾಡಿದ್ವಿ ಎಲ್ಲ ಅಂತ ಬಟ್ ನಾನು ಹೇಳೋದೇನು ಅಂತಂದ್ರೆ ಕನ್ನಡ ಚಿತ್ರರಂಗ ಅನ್ನೋದೇ ಮೈನಿಂಗ್ ಗೋಲ್ಡ್ ಮೈನಿಂಗ್ ಮಾಡಿದಾಗ ನಿಮಗೆ ಒಂದ್ಸತಿ ಬೇಗ ಚಿನ್ನ ಸಿಗುತ್ತೆ ಒಂದೊಂದ್ಸತಿ ಲೇಟ್ ಆಗಿ ಚಿನ್ನ ಸಿಗುತ್ತೆ ಚಿನ್ನ ಬರ ಇಲ್ಲ ಚಿನ್ನ ಖಂಡಿತವಾಗ್ಲು ಕನ್ನಡ ಇಂಡಸ್ಟ್ರಿ ಇದೆ ಇವತ್ತು ನಾವು ಈ ಸಿನಿಮಾ ಫಸ್ಟ್ ಇನ್ನ ಟೀಸರ್ ಟೈಟಲ್ ಲಾಂಚ್ ಮಾಡ್ತಾ ಇದೀವಿ ಒಂದು ಆಡಿಯೋ ಆಗಿದೆ ನಮಗೆ ಒಂದು ಅದ್ಭುತವಾದಂತಹ ಒಂದು ಪ್ರೈಸ್ಗೆ ಆನಂದವಾಡಿದ್ರು ತಗೊಂಡಿದ್ದಾರೆ ಆಲ್ರೆಡಿ ಎಂಟೈರ್ ಕರ್ನಾಟಕ ಈ ಸಿನಿಮಾನ ಪರ್ಚೇಸ್ ಮಾಡಿದ್ದಾರೆ ಸೊ ಇವನ್ ಬಿಫೋರ್ ಟೈಟಲ್ ರಿಲೀಸ್ ದ ಸಿನಿಮಾ ಇಸ್ ಸೋಲ್ಡ್ ಸೊ ಅದೊಂದು ಹೆಮ್ಮೆ ಇದೆ ಖಂಡಿತವಾಗ್ಲೂ ಒಂದೊಳ್ಳೆ ಪ್ರಾಡಕ್ಟ್ ಒಂದೊಳ್ಳೆ ಕಾಂಟೆಂಟ್ ಇರುವಂತದ್ದು ಏನೇ ಬಂತು ಅಂದ್ರೂ ಅದಕ್ಕೆ ವ್ಯಾಲ್ಯೂ ಇದೇ ಇರುತ್ತೆ ಸೊ ಯಾರು ನಾವು ತುಂಬಾ ಏನೋ ಹೆಂಗಿದೆ ಒಂದು ಚಿಕ್ಕ ಫೇಸ್ ಇದ್ದೇ ಇರುತ್ತೆ ಯಾವಾಗಪ್ಸ್ ಅಂಡ್ ಡೌನ್ಸ್ ಇದೇ ಇರುತ್ತೆ ಫಸ್ಟ್ ಆಫರ್ ಒಂದು ಎರಡು ಮೂರು ಸಿನಿಮಾ ಚೆನ್ನಾಗಿ ಸೆಕೆಂಡ್ ಒಂದು ಅದ್ಭುತವಾದ ಸಿನಿಮಾಗಳು ಲೈನ್ ಅಪ್ ಇರೋದ್ರಿಂದ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಆ್ಯಂಡ್ ಒಂದು ಬ್ಯೂಟಿಫುಲ್ ಟೀಮ್ ಸೆಟ್ ಆಗಿತ್ತು ಡಿ ಇಮಾನ್ ಅವರು ಮ್ಯೂಸಿಕ್ ಮಾಡ್ತಿದ್ದಾರೆ ಸಿನಿಮಾಗೆ ಅದ್ವೈತ ಕ್ಯಾಮ್ರಾಮನ್ ತುಂಬ ಅದ್ಭುತವಾದಂತಹ ಒಂದು ಕ್ಯಾಮ್ರಾ ಸಿನಿಮೋಗ್ರಫಿ ಮಾಡಿದ್ದಾರೆ ಜಸ್ಟ್ ಅವರು ಅವ್ರು ಏನು ಕೇಳಿದ್ರು ನಾನು ಒಬ್ಬ ಡೈರೆಕ್ಟರ್ ಆಗಿ ಒಂದು ಪ್ರೊಡ್ಯೂಸರ್ ಆಗಿ ಎರಡು ಥರ ಯೋಚನೆ ಮಾಡಿ ಈ ಸಿನಿಮಾಗೆ ನಾನು ಒದಗಿಸ್ಕೊಂಡು ಬಂದಿದ್ದೀನಿ ಕತೆ ಕಾಂಟೆಂಟ್ ಏನಿಲ್ಲ ಸರ್ ಇಷ್ಟೇ ಈ ಸಿನಿಮಾ ನಡೆಯೋದು ಇಲ್ಲೊಂದು ಬಾರ್ಡರ್ ಕಾಣಿಸ್ತಾ ಇದಿಲ್ಲ ಇಷ್ಟಲ್ಲಿ ನಡೆಯೋ ಒಂದು ಕತೆ ಇದು ಒಂದು ರಿಯಲ್ ನಡೆದಂತ ಒಂದು ಇನ್ಸಿಡೆಂಟ್ ಒಂದು ಚಿಕ್ಕ ಫಿಕ್ಷನ್ ಎರಡು ಬ್ರೆಂಡ್ ಮಾಡಿ ಮಾಡಿದಂತಹ ಒಂದು ಸಿನಿಮಾ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಆ್ಯಂಡ್ ಟು ಬ್ಯೂಟಿಫುಲ್ ನ್ಯೂ ಕಮರ್ಸ್ ರಾಣಾ ಅಂಡ್ ಪ್ರಿಯಾಂಕಾ ಪ್ರಿಯಾಂಕಾ ಈ ಸಿನಿಮಾಗೆ ಬರ್ತಾರೆ ನನಗೂ ಗೊತ್ತಿರಲಿಲ್ಲ ಬಟ್ ಮೂರು ತಿಂಗ್ಳು ನಾಕ್ತಿವಿ ನಾವೇ ಟ್ರೈನಿಂಗ್ ಕೊಟ್ಟು ಇನ್ನು ಅದಕ್ಕಿಂತ ಇನ್ನೇನು ಅಂತ ಅಂದ್ಬಿಟ್ಟು ಮಹಾನ್ ನಟಿನಲ್ಲಿ ಆಲ್ಮೋಸ್ಟ್ ಟ್ರೈನಿಂಗ್ ಆಗೋಗಿತ್ತು ಸೊ ಪರ್ಫೆಕ್ಟ್ ಶೂಟ್ ಆಗ್ತಾಳೆ ಹುಡುಗಿ ಅಂತ ಅನ್ಕೊಂಡಿದ್ವಿ ನಾವು ಅಂಡ್ ಇವತ್ತು ನಾವು ಸಿನಿಮಾ ನನ್ನ ಕಾಪಿ ನೋಡಿದಾಗ ನನಗೆ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ ಶಿ ಸರ್ ವೆರಿ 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 ಬ್ರೈಟ್ ಫ್ಯೂಚರ್ ಕನ್ನಡ ಇದೆ ಅವನಿಗೆ ಆ್ಯಂಡ್ ರಾಣಾ ರಾಣಗೆ ನಾನು ಥ್ಯಾಂಕ್ಸ್ ಹೇಳಲ್ಲ ನಾನು ಪ್ರೇಮ್ ಸರ್ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆ ಅಂತಂದರೆ ಅದೇನು ಹೇಳ್ತಾರಲ್ಲ ಗೋಡಲ್ಲಿ ಚೆನ್ನಾಗಿರ್ ಶೋರೂಮಲ್ಲಿ ಚೆನ್ನಾಗಿರೋದು ಐಟಮ್ ಬರೋದು ಅಂತ ಎಕ್ಸ್ಟ್ರಾ ಅಂದರೆ ಅದು ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರ್ ಚೆನ್ನಾಗಿ ಆಗೋಗಿತ್ತು ಅಲ್ಲಿ ಒಂದು ವರ್ಷ ಒಂದೊಂದು ವರ್ಷ ಎರಡು ವರ್ಷ ಏಕೆಲ್ಲ ಏನು ಗ್ರೂಮ್ ಮಾಡಿದಾರೋ ಏನು ಆಫ್ ಮಾಡಿದಾರೋ ನನ್ಗೆ ಗೊತ್ತಿಲ್ಲ ಬ್ರಿಲಿಯಂಟ್ ಆ್ಯಕ್ಟರ್ ಆ್ಯಂಡ್ ಅ ಬ್ರಿಲಿಯಂಟ್ ಹ್ಯೂಮನ್ ಬೀಯಿಂಗ್ ರಾಣಾ ಎಲ್ಲಿವರೆಗೂ ರಾಣ ಇದೇ ಸಿನ್ಸಿಯಾರಿಟಿ ಇದೇ ಹಂಬಲ್ನೆಸ್ ಇದೇ ಡೆಡಿಕೇಶನ್ ಸಿನಿಮಾದಡ್ತಾರೋ ಐ ಥಿಂಕ್ ಹಿ ವಿಲ್ ಗ್ರೋ ವೆರಿ ವೆರಿ ಬಿಗ್ ಇನ್ ಕನ್ನಡ ಇಂಡಸ್ಟ್ರಿ ಒನ್ ಆಫ್ ದಿ ಇವಾಗಿನ ಟೈಮ್ ಹೀರೋಗಳಲ್ಲಿ ವೆರಿ ಪ್ರಾಮಿಸಿ ನಿಂತ್ಕೋತಾರೆ ರಾಣ ಅಷ್ಟು ಪೊಟೆನ್ಷಿಯಲ್ ಚೆನ್ನಾಗಿ ಮಾಡ್ತಾರೆ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಸೊ ಥ್ಯಾಂಕ್ ಯು ಫಾರ್ ಬೀಂಗ್ ಅ ಪಾರ್ಟ್ ಆಫ್ ಅವರ್ ಪ್ರಾಜೆಕ್ಟ್ ರಾಣ ಆ್ಯಂಡ್ ಇನ್ ಅ ಕ್ಯಾಸ್ಟು ನಮಗೆ ನಾಗಬಣ್ಣ ಸರ್ ಕಿಶೋರ್ ಸಾರು ಜಗಪ್ಪ ಜಗಪತಿ ಬಾಬು ಸರ್ ನಾನು ಮೆನ್ಷನ್ ಮಾಡಲೇಬೇಕು ಎಲ್ಲರೂ ಅಷ್ಟೇ ನನ್ನ ಮೇಲೆ ಪ್ರೀತಿನ ಒಂದು ಖಂಡಿತ ಬಟ್ ಕ್ಯಾರೆಕ್ಟರ್ ಕೊಟ್ಟು ನಾನು ಯಾರಿಗೂ ಸುಮ್ಮನೆ ನನ್ನ ನನ್ನ ಮೇಲೆ ಗುಡ್ ವಿಲ್ ಇದೆ ಅನ್ನೋದಕ್ಕೋಸ್ಕರ ಅದನ್ನ ಯುಟಿಲೈಸ್ ಮಾಡ್ಕೋಬೇಕು ಅಂತ ಇರಲಿಲ್ಲ ನನಗೆ ಸೊ ಅವ್ರಿಗೆಲ್ಲ ಕೇಳ್ತಿದೆ ತುಂಬ ಪ್ರೀತಿನ ಪಾತ್ರ ನೋಪ್ಕೊಂಡು ಮಾಡಿದ್ದಾರೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನಾನು ಅಂಡ್ ಫೈನಲಿ ಒನ್ ಆಫ್ ದಿ ಬಿಗ್ಗೆಸ್ಟ್ ಸ್ಟ್ರೆಂತ್ ನಾನು ಪ್ರೊಡಕ್ಷನ್ ಮಾಡಬೇಕು ಅಂತ ನಿಂತಾಗೆಲ್ಲ ನನಗೆ ತುಂಬಾ ದೊಡ್ಡ ಸ್ಟ್ರೆಂತ್ ಆಗಿ ನಿಂತ್ಕೊಳ್ಳೋರು ನಮ್ಮ ಆ್ಯಂಡ್ ಅಂಡ್ ಸರ್ ಸೊ ಇಟ್ ಇಸ್ ನಾಟ್ ಈಸಿ ಟು ಪ್ರೊಡ್ಯೂಸ್ ಅ ಫಿಲಂ ದೇ ಬೀನ್ ಬ್ಯಾಕಿಂಗ್ ಮೀ सो थ्याङ्केन् आन्सर टेम